ಓಕೆ ಇಟ್ನಾಳ್ ಅವ್ರೆ, ಈ ಘಟನೆಯನ್ನ ತಾವು ಹೇಗ್ ನೋಡ್ತೀರಿ? ಈಗ ಸದ್ಯಕ್ಕೆ ಆತನನ್ನ ಅಮಾನತು ಮಾಡ್ಲಾಗಿದೆ, ಆತನ ಪ್ರಾಕ್ಟೀಸ್ ಇಂದ ಅಮಾನತು ಮಾಡ್ಲಾಗಿದೆ, ಅಷ್ಟು ಕ್ರಮವನ್ನು ತೆಗೆದುಕೊಂಡಿದೆ. ಬಟ್ ಅಂದ್ರೆ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ತರದೊಂದು ಘಟನೆ ನಡೆಯುತ್ತೆ, ಈ ತರ ವ್ಯಕ್ತಿಗಳು ವರ್ತಿಸ್ತಾರೆ, ಅದು ಸನಾತನ ಧರ್ಮಕ್ಕೆ ಅಪಮಾನವನ್ನ ಸಹಿಸೋದಿಲ್ಲ ಅನ್ನೋ ಒಂದು ಘೋಷಣೆಯೊಂದಿಗೆ ಇಲ್ಲಿ ತನಕ ಪ್ರಧಾನಿ ಅದನ್ನ ಖಂಡಿಸಿಲ್ಲ ಅಂದ್ರೆ ಏನ್ ಅನ್ಸುತ್ತೆ ತಮ್ಗೆ? ಏನ್ ಪ್ರತಿಕ್ರಿಯೆ?
ಅಲ್ಲ, ನಮ್ಮ ಪ್ರಧಾನ ಮಂತ್ರಿಗಳಾಗ್ಲಿ ಮತ್ತು ಆರ್ ಎಸ್ ಎಸ್ ಅನ್ನ ವಕ್ತಾರಗಳಾಗ್ಲಿ ಅಥವಾ ನಮ್ಮ ಪ್ರಧಾನ ಮಂತ್ರಿ ಹಿತೈಷಿಗಳಾಗ್ಲಿ ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ಟ್ವೀಟ್ ಮಾಡ್ತಾರಪ್ಪ. ಇದಕ್ಕೆ ಯಾಕೆ ಮಾಡಿಲ್ಲ ನನಗೆ ಅರ್ಥ ಆಗೋದಿಲ್ಲ. ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ಧನ್ಯವಾದ ಹೇಳ್ತಾರೆ, ಏನು ಶ್ಲಾಘನೆ ಮಾಡ್ತಾರೆ, ಏನೇನೋ ಮಾಡ್ತಾರೆ. ಇದು ಇದು ಯಾಕೆ ಅವ್ರ ಗಮನಕ್ಕೆ ಬರೋದಿಲ್ಲ? ಯಾವ ಇವರ ಹಿಂದಿನ ನ್ಯಾಯಮೂರ್ತಿಗಳ ಮನೆಗೆ ಹೋಗಿ ಇವರು ದೀಪಾವಳಿ ದಸರಾ ಹಬ್ಬಗಳನ್ನ ಆಚರಿಸ್ತಿದ್ರು, ಆ ಒಂದು ಗೌರವ ಇವ್ರಿಗೆ ಯಾಕೆ ಕೊಡೋದಿಲ್ಲ? ಆ ಒಂದು ಘನತೆ, ಆ ಒಂದು ಗಾಂಭೀರ್ಯ ಯಾಕಿಲ್ಲ? ಅದಷ್ಟೇ ಅಲ್ಲ, ಬಾಲಣ್ಣ ಅವ್ರು ಹೇಳ್ತಾ ಇದ್ರು ಒಂದು ಕೇಸ್ಗಳ ಕೇಸಿನ ಬಗ್ಗೆ. ಅದರಲ್ಲಿ ಎರಡು ವಿಚಾರ ಅಡಗಿದೆ. ಒಂದು, ಗವಾಯಿ ಅವರು ಅವರು ಅಂಬೇಡ್ಕರ್ವಾದಿ ನಿಜ, ಹಾಗಂತ ತಮ್ಮ ಅಂಬೇಡ್ಕರ್ ವಾದವನ್ನ ತಮ್ಮ ಕಾನೂನು ಮತ್ತು ತಮ್ಮ ನ್ಯಾಯ ವ್ಯವಸ್ಥೆಯ ತೀರ್ಮಾನಗಳಿಗೆ ತಂದಿಲ್ಲ. ಅವರ ತಂದೆ ಕೂಡ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಸಂಸ್ಥಾಪಕರಾಗಿದ್ರು. ರಾಮ್ ಶಂಕರ್ ಅಥವಾ ರಾಮ್ ಕುಮಾರ್ ಗವಾಯಿ ಅಂತ ಇರ್ಬೇಕು ಮಹಾರಾಷ್ಟ್ರದಲ್ಲಿ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮಾಡಿದ್ದವರೇನೆ. ಅವರು ಕೂಡ ಅನೇಕ ಸಾರಿ, he was a M P also, Lok Sabha ಸದಸ್ಯರು ಆಗಿದ್ರು, ಒಂದು
ರಾಜ್ಯಪಾಲರು ಆಗಿದ್ರು ಅಂತ ಅನ್ಕೊಳ್ತೀನಿ.
ಹೌದು, ರಾಜ್ಯಪಾಲರು ಆಗಿದ್ರು. ಹೀಗಿರುವಾಗ ಆ ಆ ಒಂದು ಹಿನ್ನೆಲೆಯಲ್ಲಿ ಬಂದಿರುವಂತ ಬಿ ಆರ್ ಗವಾಯಿ ಅವರಿಗೆ ಇವೆಲ್ಲ ವಿಚಲಿತಗೊಳಿಸೋದಿಲ್ಲ, ಅದು ಬೇರೆ. ಆದ್ರೆ ಒಂದೆರಡು ಘಟನೆಗಳನ್ನ ಹೇಳಿದ್ರಲ್ಲ, ಅಲ್ಲಿ ಪ್ರೋಟೋಕಾಲ್ ತೋರಿಸಲಿಲ್ಲ ಮಹಾರಾಷ್ಟ್ರದಲ್ಲಿ ಹಾಗೆ ಅಂತ ಬಾಲಣ್ಣ ಅವರು. ಮುರ್ಮು ಅವರನ್ನು ಯಾಕೆ ಕರೀಲಿಲ್ಲ ಹೊಸ ಸಂಸತ್ತಿನ ಉದ್ಘಾಟನೆಗೆ? ರಾಷ್ಟ್ರಪತಿ ಅವರು ತಾನು ಉದ್ಘಾಟನೆ ಮಾಡಬೇಕಾಗಿದ್ದು, ಅವಾಗ ಮಾಡ್ಬೇಕಾಗಿದ್ದು ಅದು ಹೊಸ ಸಂಸತ್ತನ್ನ ಯಾಕೆ ಕರೀಲಿಲ್ಲ? ಯಾಕಲ್ಲಿ ಕೇವಲ ಈ ಬ್ರಾಹ್ಮಣ್ಯದ ವಾಸನೆಯ ಬ್ರಾಹ್ಮಣ್ಯದ ಚಿತ್ರಣಗಳೇ ತುಂಬಿದ್ವು? ಇದೊಂದು ಚಿಂತನೆ. ನೀವು ಹೇಳಿದ್ರಲ್ಲಿ ಯಾಕೆ ನಮ್ಮ ಈಗ ಈಗ ಆಗ್ತಾ ಇದೆ ಅಂದ್ರೆ, ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಈ ತರದ ಒಂದು ವಾತಾವರಣ ಕಟ್ಟಿಬಿಟ್ಟಿದ್ದೇವೆ ನಾವು.
ಡನ್ ಸರ್, ಈಗ ಒಂದು ಹಾ
ಈಗ ಸನಾತನ ಸನಾತನ ಧರ್ಮಕ್ಕೆ ಅವಮಾನ ಮಾಡುವ ಸನಾತನ ಧರ್ಮಕ್ಕೆ ಅವಮಾನ ಮಾಡಿದ
ಕರೆಕ್ಟ್, ಈಗ ಒಂದು ಸನಾತನಿಗಳು ಸನಾತನ ಅಂತ ಎಸ್ ಸರ್ ಅದನ್ನ ಹೇಳ್ಕೊಂಡು ಅತಿರೇಕದ ವರ್ತನೆಯನ್ನ ತೋರಿಸ್ತಾರೆ. ಇನ್ನೊಂದು ಕಡೆಯಲ್ಲಿ ಇಲ್ಲ, ಜಾತಿ ವ್ಯವಸ್ಥೆಯನ್ನ ನಾವು ಮಟ್ಟ ಹಾಕ್ಬೇಕು, ಜಾತಿ ಬಗ್ಗೆ ಮಾತನಾಡಬಾರ್ದು ಅಂತ ಒಂದ್ ವರ್ಗಕ್ಕೂ ಸುಮ್ಮನೆ ಕೂತಿರೋದೇ ಇಷ್ಟಕ್ಕೆಲ್ಲ ಘಟನೆಗೆ ಕಾರಣ. ಈಗ ಸೇ ಫಾರ್ ಎಕ್ಸಾಂಪಲ್ ಅದೇ ಸ್ಥಳದಲ್ಲಿ ಅಂದ್ರೆ ಬಿ ಆರ್ ಗವಾಯಿ ಅವರ ಸ್ಥಾನದಲ್ಲಿ ಯಾವ್ದೋ ಒಬ್ಬ ಬ್ರಾಹ್ಮಣ ನ್ಯಾಯಮೂರ್ತಿ ಇದ್ದ ಅನ್ಕೊಳ್ಳಿ.
ಈಗ ಬಾ
ನ್ಯಾಯಮೂರ್ತಿಗಳಿಗೆ ಬ್ರಾಹ್ಮಣರ ಒಕ್ಕಲಿಗರ ನೋಡಬಾರ್ದು, ಆದ್ರೆ ಈ ಸ್ಥಿತಿಯಲ್ಲಿ ನೋಡ್ಬೇಕಾಗಿದೆ, ಅನಿವಾರ್ಯ ಸ್ಥಿತಿ ಇದೆ. ಅಲ್ಲಿ ಇದ್ದಿದ್ರೆ ಪ್ರಧಾನಿಯವರ ನಿರೂಪಣೆನೋ ಅಥವಾ ಅವ್ರ ಪ್ರತಿಕ್ರಿಯೆ ಏನಾಗ್ತಿತ್ತು, ಅಥವಾ ಬೇರೆಯವರ ನಿರೂಪಣೆ, ಬೇರೆಯವರ ಸಚಿವರು ಇರ್ಬೋದು, ಬೇರೆ ಬೇರೆ ಸಂಘದವರು ಇರ್ಬೋದು, ಅವರ ಪ್ರತಿಕ್ರಿಯೆ ಏನಾಗಿರ್ತಿತ್ತು?
ಇಲ್ಲಿ ಇಲ್ಲಿ ಜಾತಿ ಇಲ್ಲಿ ಜಾತಿ ಇತ್ಯಾದಿಗಳನ್ನ ಬಿಡಿ, ಅನೇಕ ದಲಿತರು ಕೂಡ ಇವತ್ತು ಸನಾತನವಾದಿಗಳಾಗಿದ್ದಾರೆ. ಆ ತರ ಸನಾತನ ಧರ್ಮದ ಬಗ್ಗೆ ಅಭಿಮಾನ ಇರುವಂತ ಒಬ್ಬ ಅಥವಾ ಸನಾತನ ಒಲವು ಇರುವಂತ ಒಬ್ಬ ವ್ಯಕ್ತಿ ಆ ಸ್ಥಾನದಲ್ಲಿ ಕೂತಿದ್ರೆ ಇವರ ರಿಯಾಕ್ಷನ್ ಬೇರೆ ಆಗಿರ್ತಿತ್ತು. ಈಗ ಪ್ರಧಾನಮಂತ್ರಿ ಕೂಡ ಒ ಬಿ ಸಿ, ಆದ್ರೆ ಆ ಆ ಒಂದು ಒಲವು ಇರುವಂತ ಅಲ್ಲಿ ವ್ಯಕ್ತಿ ಇದರ ರಿಯಾಕ್ಷನ್ ಬೇರೆ ಇರ್ತಿತ್ತು. ಈಗ ಯಾಕೆ ಈ ಆ ಮಾತು ನನಗೆ ಬಹಳ ಡಿಸ್ಟರ್ಬ್ ಮಾಡ್ತದೆ. ಸನಾತನ ಧರ್ಮಕ್ಕೆ ಅವಮಾನ ಮಾಡಿದ್ರೆ ನಾನು ಸಹಿಸುವುದಿಲ್ಲ. ಏನ್ ಹಂಗಂದ್ರೆ, ನಿಮ್ಮ ಇಡೀ ಸನಾತನ ಪರಂಪರೆಯಲ್ಲೇ ನಿಮ್ಮ ಸನಾತನ ಮಹರ್ಷಿಗಳೇ ಪ್ರತಿ ಬಾರಿಯೂ ನಿಮ್ಮ ಧರ್ಮವನ್ನ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಸಪ್ತರ್ಷಿಗಳು ವೇದಗಳನ್ನ ಬರೆದವರು ಪ್ರತಿಯೊಬ್ಬರು ಒಬ್ರಿಗೊಬ್ರು ವಾದ ಮಾಡಿದ್ದಾರೆ, ವಿವಾದ ಮಾಡಿಕೊಂಡಿದ್ದಾರೆ. ಯಾಕೆ ನಾವು ಇಲ್ಲಿ ಬಂದು ನಿಂತು ಬಿಟ್ಟಿದ್ದೇವೆ ಈಗ? ಈ ಕಡೆ ಸನಾತನ ಅಲ್ಲ, ಹಾಗೆ ನೋಡಿದ್ರೆ ಸನಾತನ ಅಲ್ಲ ಇದು ಇವ್ರು ಮಾಡ್ತಾ ಇರೋದು. ಆರ್ ಎಸ್ ಎಸ್ ಚಿಂತನೆ ಆಗ್ಲಿ ಮತ್ತು ಇದು ಚೆನ್ನಾಗಿ ಸನಾತನ ಅಲ್ವೇ ಅಲ್ಲ. ಯಾವುದು ಬದಲಾಗೋದಿಲ್ವೋ ಅದು ಧರ್ಮ ಅಲ್ಲ. ಧರ್ಮದ ನಂಬಿಕೆಗಳು ಆ ಚರ್ಚೆ ಇಲ್ಲದೆ ಹೋದ್ರೆ it is not religion at all. ಎಲ್ಲ ಧರ್ಮಗಳು ಆ ಚರ್ಚೆ ಇದಾವೆ, ಡಿಸ್ಕಷನ್ ಇದೆ. ಇಲ್ಲಿ ಯಾಕೆ ಅವಮಾನ ಆಗಿದೆ ಈ ಮನುಷ್ಯನ್ಗೆ? ಅರವತ್ತು ವರ್ಷದ ಒಬ್ಬ ಹಿರಿಯ ವಕೀಲನಿಗೆ ಯಾಕೆ ಸನಾತನಕ್ಕೆ ಅವಮಾನ ಆಗಿದೆ? ಅಲ್ರಿ, ನೀವು ವಿಷ್ಣು ದೇವರು ಪ್ರತಿಮೆ ಬಗ್ಗೆ ಜಗಾಡ್ತಿದ್ದೀರಿ. ನಿಮಗೆ ಒಂದು ಕೇಸ್ ಇದೆ ಭಾರತದ ಅತ್ಯಂತ land mark case, Ram Lalla versus government of India ಅಂತ, ಅವ್ರ ಗೌರ್ಮೆಂಟ್ ಆಫ್ ಯು ಪಿ ಅಂತ. ಹಾಗೆ ನೀವು ಮಾಡ್ ಕೇಸ್ ಇರುವಾಗ you are you are personified God, so go and ask the God. Why can't you ask that question?
Okay.
Go and ask the God. You are personified God already.
Done.
By law you are personified him.
Yes sir.
You should ask him. ಅದೊಂದು ಪ್ರಶ್ನೆ ಬಿಡಿ, ಅದೊಂದು ಪ್ರಶ್ನೆ ಮಾಡಿದ್ದೆ ಮಾಡಿದ್ದೆ ಮಾಡಿರಬಹುದು. ಅದಕ್ಕಿಂತ ದೊಡ್ಡ ಅವಮಾನ ಇವೆಲ್ಲ ಅಂದ್ರೆ, ಸುಪ್ರೀಂ ಕೋರ್ಟಿನ ಅನೇಕ ಹಿರಿಯ ವಕೀಲರುಗಳು ಅವರು ಯಾವ ಸಮುದಾಯದವರು ಅಂತ ಒಂದು ಲೆಕ್ಕ ಬಂದು ಸರ್ವೆ ಮಾಡಿಸಿ ಅಲ್ಲಿ ಗೊತ್ತಾಗುತ್ತೆ ನಿಮ್ಗೆ. ಅವರು ಈ ಒಂದು ಹಿನ್ನೆಲೆಯ ಅಂಬೇಡ್ಕರ್ ವಾದಿ ಒಬ್ಬ ಆ ಹಿಂದುಳಿದ ವರ್ಗದ ಬ್ಯಾಕ್ ಗ್ರೌಂಡ್ ಇರುವಂತ ಒಬ್ಬ ವ್ಯಕ್ತಿ, ಇಷ್ಟು ಮೇಧಾವಿ ವ್ಯಕ್ತಿ ಅಲ್ಲಿ ಕೂತಾಗ ಪ್ರತಿದಿನ ಬಂದಲ್ಲಿ ತಲೆ ತೆಗೆಸಿ ನಿಲ್ಬೇಕಲ್ಲ ಅವ್ರ ಮುಂದೆ,
Hmm.
ಅವ್ರ ಮುಂದೆ ತಲೆ ತೆಗೆಸಿ ನಿಲ್ಬೇಕಲ್ಲ, ಅವ್ರ ಮುಂದೆ my lord ಅನ್ಬೇಕಲ್ಲ. ಅದಕ್ಕೆ ಮೊನ್ನೆ ಒಬ್ಬ ಯಾರೋ ಮಾತಾಡ್ತಿದ್ರು, ಮೊನ್ನೆ ಒಬ್ಬ ಯೂಟ್ಯೂಬ್ ಅಲ್ಲಿ ಚರ್ಚೆ ಇದ್ದು, ಇವರ ಆ ಸಂಘ ಚಿಂತನೆ ಮನುಷ್ಯನೇ, ಅವ್ರೀಗ ಪ್ರಶ್ನೆ ಮಾಡ್ತಿದ್ರು, my lord ಅಂತ ಯಾಕೆ ಅನ್ಬೇಕು ನಾವೀಗ ಅಂತ. Why we should call the Supreme Court judge any judge my lord? ಕನವೆತ್ತ ನ್ಯಾಯ ನ್ಯಾಯಮೂರ್ತಿಗಳು ಯಾಕೆ ಅನ್ಬೇಕು ನಾವೀಗ? ಅವ್ರ ಮನುಷ್ಯರಲ್ವಾ?
Okay. Hmm.
ಈಗ ಈ ತರ ವಾದ ಶುರು ಮಾಡಿದ್ದಾರೆ. But fundamentally the upper class, upper caste people take extreme and you know profound offense whenever a, you know, lower class or backward, you know, backward community person rises above them.
Done sir.
Not just rises, rises above them.
Done. Okay. Okay. ಅವರೇ, ತಾವು ಹೇಳಿದ್ರಿ, ಅವಾಗ್ಲೇ ಪ್ರಸ್ತಾಪ ಮಾಡಿದ್ರಿ, ಮುರ್ಮು ಅವ್ರ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರಿ. ನಿಜವಾಗಿಯೂ ಈ ಬಲಪಂಥೀಯ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡೋರಿಗೆ ಬಹಳ ಅವ್ರಿಗೆ ಅಸಹನೆ ಇರೋದು ಈ ದಲಿತರ ಬಗ್ಗೆನಾ ಮತ್ತು ಅಂಬೇಡ್ಕರ್ ಬಗ್ಗೆನಾ. ಅದನ್ನ ಅವ್ರು ತೋರ್ಸ್ಕೊಳಕ್ ಆಗ್ತಿಲ್ಲ. ಹಾಗಾಗಿ ಮುಸ್ಲಿಮರನ್ನ ಮುಂದಿಡ್ತಾರೆ ಅಂತ ನನಗ್ ಬಹಳ ಸಾರಿ ಅನ್ಸುತ್ತೆ. ಅದು ಬಹಳ ಈಸಿ ಒಂದು ಟಾರ್ಗೆಟ್ ಅಂತ ಅನ್ಸುತ್ತೆ ಮುಸ್ಲಿಮರನ್ನ ಎದುರುಗಡೆ ಇರೋದು. ಆದ್ರೆ ಅದಕ್ಕಿಂತ ಹೆಚ್ಚು ಅಸಹನೆ ಇರೋದು ದಲಿತರ ಬಗ್ಗೆ, ಅವರ ಶ್ರೇಯೋಭಿವೃದ್ಧಿ ಬಗ್ಗೆ, ಅದಕ್ಕೆ ಅಂಬೇಡ್ಕರ್ ಕೊಟ್ಟಿರೋ ಕೊಡುಗೆ ಮತ್ತು ಸಂವಿಧಾನದ ಬಗ್ಗೆ ಅಂತ ಅನ್ಸುತ್ತೆ. ಇದು ತಮ್ಮ ಅಭಿಪ್ರಾಯ ಏನು? ಇದನ್ನ ಹೇಗ್ ನೋಡ್ತೀರಿ?
ಇದು ಇವು ನೀವು ಮೂರು ಹೇಳಿದ್ರಲ್ಲ ಅಂಶಗಳು, ಮೂರು ಇಂಟರ್ ಕನೆಕ್ಟೆಡ್. ಅದು ನಾನು ತುಂಬಾ ಹಿಂದೆ ಒಂದು ಇದರಲ್ಲಿ ಹೇಳಿದ್ದೆ, ಒಂದು ಸೆಮಿನಾರ್ ಅಲ್ಲಿ ಹೇಳಿದ್ದೆ ನಾನು ಇದನ್ನ. ಯಾಕೆ ಆ ಮುಸ್ಲಿಮರನ್ನ ಪಂಥೀಯರು ಇಷ್ಟು ಆ ಫ್ರಮ್ their guts ದ್ವೇಷ ಮಾಡ್ತಾರೆ ಅಂದ್ರೆ, ಇಸ್ಲಾಂ ಧರ್ಮ ಈ ದೇಶದ ದಲಿತರಿಗೆ, ಶೂದ್ರರಿಗೆ ಈ ಒಂದು ಚಾತುರ್ವರ್ಣದ ಹೊರಗೆ ಹೋಗುವ ಹಾದಿ ತೋರಿಸ್ತು. ಇಲ್ಲಿನ ಶೂದ್ರರೇ ಇಂದಿನ ಅಂದಿನ ಶೂದ್ರರೇ ಇಂದಿನ ಮುಸಲ್ಮಾನರು. ಆ ಚಾತುರ್ವರ್ಣದ ಒಂದು ವ್ಯವಸ್ಥೆಯಿಂದ ಹೊರಗೆ ಹೋಗುವ ಹಾದಿಯನ್ನು ತೋರಿಸ್ ತೋರಿಸಿದ್ದು ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ. ಅದು ಒಂದ್ ಅದು ಮೊದಲನೇ ಕೋಪ. ಇನ್ನೊಂದು, ಅಂಬೇಡ್ಕರ್ ಅವರು ಈ ಒಂದು ಮೀಸಲಾತಿ ಇತ್ಯಾದಿ ಅನೇಕ ವಿಚಾರಗಳಿಂದ ಮತ್ತು ಸ್ವತಃ ಅವರ ಅವರ ಸ್ವಂತ ಪ್ರಯತ್ನದಿಂದ ತಾನು ಎಂತ ಮೇಧಾವಂತ ತೋರಿಸಿದ್ರು. He was an excellent lawyer. Mumbai law Bombay law college ಮೊದಲೇ ಪ್ರಿನ್ಸಿಪಲ್ ಅವರು ಗೌರ್ಮೆಂಟ್ ಲಾ ಕಾಲೇಜ್ಗೆ, ಆಮೇಲೆ ಕಾನೂನು ಮಂತ್ರಿ ಕೂಡ ಆಗಿದ್ರು. On his own efforts. Ambedkar ಓದುವಾಗ ಅವ್ರಿಗೆ ರಿಸರ್ವೇಶನ್ ಇರಲಿಲ್ಲ. ರಿಸರ್ವೇಶನ್ ಅವರು ಭಾರತೀಯ ಸಿಸ್ಟಮ್ ಅಲ್ಲಿ ತಂದಿರೋದು. ಹೀಗಿರುವಾಗ ಆ ಅಂಬೇಡ್ಕರ್ ಅವರ ಒಂದು ಆ ಒಂದು ಚಿಂತನೆ ಮತ್ತು ಕೊಡುಗೆಯಿಂದ ಇಲ್ಲಿನ ದಲಿತರು ಕೂಡ ಎದ್ದು ನಿಲ್ಲುವಂಗಾಯ್ತಲ್ಲ. ಒಂದು ಅರ್ಧ ದಲಿತರು ಇವ್ರನ್ನ ಬಿಟ್ಟು ಮುಸ್ಲಿಮರಾದ್ರು, ಕ್ರಿಶ್ಚಿಯನ್ರಾದ್ರು. ಆಮೇಲೆ ಇಲ್ಲಿ ಇಲ್ಲಿ ಒಂದು ಸಶಕ್ತೀಕರಣ ಕಾರ್ಯಕ್ರಮ ನಡೀತು. ಹೀಗಾಗಿ ಈ ಎರಡೂ ಅಂಶಗಳಿಂದ ಈ ಬಲಪಂಥೀಯರಿಗೆ ಆ ಒಂದು ನೋವು ಅಂತೀರ, ನಿರಾಸೆನೋ, ಅದೊಂದು ಏನಂತಾರ ಅದಕ್ಕೆ ಆ ಫ್ರಸ್ಟ್ರೇಷನ್ ಗೊತ್ತಿಲ್ಲ ನನಗೆ. But they do have that. ಅದು ಅವಾಗ ಅವಾಗ ಈ ತರದ ಘಟನೆ ಹೊರಗಡೆ ಬರ್ತದೆ, ಅವಾಗ ಅವಾಗ ಈ ತರ ಘಟನೆ ಹೊರಗಡೆ ಬರ್ತದೆ. ಈಗ ನೋಡಿ, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧಿ ನ್ಯಾಯಮೂರ್ತಿಗಳು ಅವರ ಒಂದು ಕೋರ್ಟ್ ಹಾಲ್ ಅಲ್ಲಿ ನಡೆದಂತ ಘಟನೆ ಇದು ಪೊಲೀಸರಿಗೆ ಕಾಗ್ನಿಸೇಬಲ್ ಅಂತ ಅನ್ಸುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಕಂಪ್ಲೇಂಟ್ ಇರ್ಲಿ ಇರದೇ ಇರ್ಲಿ ಪೊಲೀಸರು ಮಾಡ್ಬೇಕು ಕ್ರಮ ಅದು ಬೇರೆ ವಿಚಾರ. ನಾನು ಹೇಳ್ತಾ ಇರೋದು, ಈ ದೇಶದ ಪ್ರಧಾನಿ ಮೊದಲು ಇದ್ರ ಬಗ್ಗೆ ಪ್ರಧಾ ಪ್ರತಿಕ್ರಿಯೆ ವ್ಯಕ್ತಪಡಿಸಬೇಕಿತ್ತು. ಯಾಕೆ ಇದು ಕೇವಲ ಗವಾಯಿ ಅವರ ಮೇಲಿನ ದಾಳಿ ಅಲ್ಲ, ಇದು ಇಡೀ ನ್ಯಾಯಾಂಗ ವ್ಯವಸ್ಥೆ ಮೇಲಿನ ದಾಳಿ. ಇದು ಇಡೀ ನ್ಯಾಯಾಂಗ ವ್ಯವಸ್ಥೆಯನ್ನ ಸನಾತನಕ್ಕೆ ಹೆದರುವಂತೆ ಮಾಡುವಂತ ಕೆಲಸ ಇದು. ಸನಾತನ ಹೆದರಿಸಿ ಕೊಡ್ತಾ ಇದೆ ಸನಾತನ ಧರ್ಮ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಧಮಕಿ ಕೊಡ್ತಾ ಇದೆ. ಆ ರೀತಿಯಲ್ಲಿ ಪ್ರಧಾನ ಮೊದಲು ರಿಯಾಕ್ಟ್ ಮಾಡ್ಬೇಕಿತ್ತು, ಮಾಡಿಲ್ಲ.
ಅಲ್ಲ, ಪ್ರಧಾನಿಗಳೇ ಸನಾತನದನ್ನ ಪ್ರತಿಪಾದನೆ ಮಾಡೋ ಎಕ್ಸ್ಪೆಕ್ಟ್ ಹೆಂಗ್ ಮಾಡ್ತೀರಾ ಸರ್?
ಇಮಿಡಿಯೇಟ್ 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 ಜವಾಬ್ದಾರಿ. ಒಂದ್ ನಿಮಿಷ, ಆ
ಅಲ್ಲ, ಪ್ರಧಾನಿಗಳೇ ಸನಾತನ ಸನಾತನ ಅಂತ ಅವ್ರು ಅದನ್ನ ಪ್ರತಿಪಾದನೆ ಮಾಡೋ ಹೊತ್ತಿಗೆ
ಗೊತ್ತಾಗ್ಲಿಲ್ಲ. ಆ ಹೌದು ಹೌದು, ಅವರ ಚಿಂತನೆ ಬಿಡಿ. ನಾನು ಹೇಳ್ತಾ ಇರೋದು ಪ್ರಧಾನಮಂತ್ರಿ ಒಂದು ಸ್ಥಾನಕ್ಕೆ ಒಂದು ಜವಾಬ್ದಾರಿಗಳಿದಾವೆ, ಒಂದು ನ್ಯಾಯಾಂಗಕ್ಕೆ ಒಂದು ಗೌರವ ಇದೆ. ಅದ್ರ ಜೊತೆಗೇನೆ ಈ ಒಂದು ಘಟನೆಗೆ ಮೊಟ್ಟ ಮೊದಲು ಪ್ರತಿಕ್ರಿಯೆ ಕೊಡ್ಬೇಕಾದ ಆದ ಮನುಷ್ಯ ಮಿಸ್ಟರ್ ಮೇಘ್ವಾಲ್, ಈ ದೇಶದ ಕಾನೂನು ಮಂತ್ರಿ. ಈ ದೇಶದ ಕಾನೂನು ಮಂತ್ರಿ ಕೂಡ ಒಬ್ಬ ವಕೀಲ. Is also L L B person. ಅವ್ರ ಅವ್ರಿಗೆ ಯಾವ ಏನು ನಡೆದೇ ಇಲ್ಲ ನಮ್ಗೆ, ಎಂದಿನಂತೆ ಆರಾಮ ಇದ್ಬಿಡ್ ಇದಾರೆ ಇವರು, ಏನು ನಡೆದೇ ಇಲ್ಲ ಅನ್ನೋ ತರ ಕಾಣ್ತಿದೆ ಈಗ. ಈಗ ಇದನ್ನ ನಾವೆಲ್ಲ ಮಾತಾಡ್ಬೇಕು ಮಾಧ್ಯಮದಲ್ಲಿ. I don't know main stream ಮೀಡಿಯಾದಲ್ಲಿ ಎಷ್ಟು ದೊಡ್ಡದಾಗಿ ಇದನ್ನ ಹೈಲೈಟ್ ಮಾಡ್ತಾರೋ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಜಸ್ಟ್ ಸಿಂಪ್ಲಿ ಮೂವ್
ಅಲ್ಲ, ಅದು ಉಲ್ಟಾ ಮೇಘ್ವಾಲ್ ಮೀಡಿಯಾ ಮಾಡೋದಿಲ್ಲ ಸರ್, ಯಾಕೆಂದ್ರೆ ದಲಿತ್ ಆಗಿರೋ ಕಾರಣಕ್ಕಾಗಿ ಮಾಡೋದಿಲ್ಲ. ಅಲ್ಲಿ ಬೇರೆ ಏನಾದ್ರೂ ಈಗ ಕ್ಯಾರೆಕ್ಟರ್ಗಳು ಬದಲಾಗಿದ್ರೆ ಮಾಡ್ತಿದ್ರಷ್ಟೇ. ಅವರಿಗೆ ಯಾವ ಜಾತಿಯವ್ರು ಇರ್ತಾರೆ, ಯಾವ ಧರ್ಮದವ್ರು ಇರ್ತಾರೆ ಮುಖ್ಯ.
ಕ್ಯಾರೆಕ್ಟರ್ ಬದಲಾಗಿದ್ರೆ ಇಷ್ಟೊತ್ತಿಗೆ ಕ್ಯಾರೆಕ್ಟರ್ ಬದಲಾಗಿದ್ರೆ ಇಷ್ಟೊತ್ತಿಗೆ ದೆಹಲಿಯಲ್ಲಿ ಒಂದು ನಾಲ್ಕು ಬುಲ್ಡೋಸರ್ ಓಡಾಡ್ಬಿಡ್ತಿದ್ವು.
ಹಾ, ನಿಜ. Done, correct. ಏನು ಹೇಳಿದ್ರಿ ಇಟ್ನಾಳ್ ಅವ್ರೆ, ತಾವೇನು ಮಾತಾಡಿದ್ರಿ?
ಇಲ್ಲ, I M B I S C ಬಗ್ಗೆ ವಿನಯ್ ಮಾತಾಡಿದ್ರಲ್ಲ, ಈ ತರದ centers of higher learning have lots of casteism also. ಹೇಳಿದ್ನಲ್ಲ, ನಿಮ್ಮ ಜುಡಿಷಿಯರಿ ಒಂದು ಸುಮಾರು ವರ್ಷಗಳಿಂದ ಒಂದು ಸಿ ಎಸ್ ಡಿ ಎಸ್ ಒಂದು ಸರ್ವೆ ಬಂದಿತ್ತು, Centre for Studies in Development, centre centre for I don't know, C S D S ನಮ್ ಇವ್ರು ಇದ್ದಿದ್ದು ಯೋಗೇಂದ್ರ ಯಾದವ್ ಇರೋ ಇರೋದು, ಅದೊಂದು ಸರ್ವೆ ಮಾಡಿದ್ರು ಅವರು, ಪ್ರಾಪರ್ ಏನೋ head count of all media organisations and also judiciary and all. ಮೀಡಿಯಾದಲ್ಲಿ ತೊಂಬತ್ಮೂರು ಪರ್ಸೆಂಟ್ ಎಡಿಟರ್ಗಳು ಮತ್ತು ನ್ಯೂಸ್ ಎಡಿಟರ್ಗಳು ಸೀನಿಯರ್ ಪೊಸಿಷನ್ ಅಲ್ಲಿ ತೊಂಬತ್ಮೂರು ಪರ್ಸೆಂಟ್ ಅಪ್ಪರ್ ಕಾಸ್ಟ್ ಇದಾವೆ. Brahmins or Brahmin like caste upper caste ಇದಾವೆ.
done done ಅದನ್ನ ನಾವು ಪ್ರಾಕ್ಟಿಕಲಿ ನೋಡಿ, ನಾವು ನೀವು ಎಲ್ಲರೂ ಕೂಡ ಅದ್ ವಿಟ್ನೆಸ್ ಆಗಿರೋದಲ್ವಾ ಇಟ್ನಾಳ್ ಅವ್ರೆ?
ಹ್ಮ್
ಸೊ ನಾವ್ ಅದನ್ನ ನೋಡ್ದಾನೆ.
ಆಮೇಲೆ ಆಮೇಲೆ ಯಾವುದೇ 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 ಮೀಸಲಾತಿ ಇಲ್ಲ ಹಾಗೆ ಅಂತ ಮಾತಾಡ್ತಿದ್ರಲ್ಲ, ಆ ಮೀಸಲಾತಿ ಇಲ್ಲದೇನೆ ಇಲ್ಲದ ಸಮುದಾಯ ಬ್ರಾಹ್ಮಣ ಸಮುದಾಯ ಇವತ್ತು ಸಿವಿಲ್ ಸರ್ವಿಸ್ ಅಲ್ಲಿ I A S I P S ಅಲ್ಲಿ they are more than forty percent.
Judiciary, correct correct in in judiciary also.
Judiciary they judiciary close to sixty percent.
Hmm okay
ಇದನ್ನ ಅವರು ತಾವು ತಾವು ಮೆರಿಟ್ ಅಲ್ಲಿ ಮೇಲೆ ಬಂದಿರೋದು ಅಂತ ಹೇಳ್ಕೊಳ್ತಾರೆ. ಆದ್ರೆ ಇದನ್ನ ಅಂಕಿ ಸಂಖ್ಯೆ ನೋಡಿದ್ರೆ it is not by accident or merit. It seems like a well planned and well thought out scheme you know that they are working among themselves. So ಇದು this this is ಏನಾಗುತ್ತೆ ಇಂಥ ಇಂಥ ಒಂದು ಪರಿಸ್ಥಿತಿಯಲ್ಲಿ ಮಂಜುಳಾ, ಈ ತರದ ಘಟನೆ ನಡೆದಾಗ you don't have the right reactions.
okay sir. ಹ್ಮ್
ಈಗ ನಾವು ಮಾಡ್ತಾ ಮೂರು ಜನ ಮಾತಾಡ್ತಿರೋದೇನು, ಇದು ಘಟನೆ ನಡೀತಾ ಯಾವನೋ ತಲೆ ಕೆಟ್ಟು ಹೋಗಿದೆ, ಯಾವ ಯಾವ
ಅಲ್ಲ, ಆತಂಕ ಮೂಡಿಸ್ತಾ ಇರೋದು ಸರ್. ಈಗ ಘಟನೆ ಆದ ತಕ್ಷಣ, ಎಸ್ ಸರ್, ಈಗ ಯಾವುದೋ ಒಂದು ಘಟನೆ ಆದ ತಕ್ಷಣ ಅದಕ್ಕೊಂದು ಕ್ರಿಯೆಗೆ ಪ್ರತಿಕ್ರಿಯೆ ಅಂತ ಇರತ್ತಲ್ಲ, ಆ ಪ್ರತಿಕ್ರಿಯೆಗಳು ಕೂಡ ಬರ್ದೇ ಇದ್ದಾಗ ಆತಂಕ ಅನ್ಸುತ್ತೆ.
ಯಾವ ತಲೆ ಹಾ ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ. ಈಗ ಈಗ ರೋಹಿತ್ ವೇಮುಲ ಆಗ್ಲಿ ಅಥವಾ ಡ್ಯಾನಿಶ್ ಅಲ್ಲಿ ಸದನದಲ್ಲಿ, ಡ್ಯಾನಿಶ್ ಅಲ್ಲಿಗೆ ಸದನದಲ್ಲಿ ಬಿಜೆಪಿ ಒಬ್ಬ ರಮೇಶ್ ಬಹಾದೂರಿ ಅಂತ ಒಬ್ಬ ಸಂಸದ ಈ ಸ್ಟ್ರೀಟ್ ಅಲ್ಲಿ ರೋಡ್ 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 ಅಲ್ಲಿ ಬೈದಂಗ್ ಬೈತಾನೆ, ಜಾತಿ ಹಿಡಿದು ಏನೇನೋ ಅಸಹ್ಯ ಅಸಭ್ಯ ಎಲ್ಲಾ ಭಾಷೆ ಯೂಸ್ ಮಾಡ್ತಾನೆ. ಅದು ಒಂದೇ ದಿನ ಸುದ್ದಿ, ಆಮೇಲೆ you move on, ಮುಂದಕ್ಕೆ ಹೋಗ್ಬಿಡೋಣ, ಹಾಗೆ ಇದಕ್ಕೆ ಮುಂದಕ್ಕೆ ಹೋಗ್ಬಿಡೋಣ. ಸೊ ಏನಾಗತ್ತೆ ಅಂದ್ರೆ these these are important events.
ಓಕೆ
ಈ ಇವೆಂಟ್ಗಳ ಬಗ್ಗೆ ಬಹಳ ವ್ಯಾಪಕವಾಗಿ ಚರ್ಚೆ ಆಗ್ಬೇಕು. ಮತ್ತೆ ನಮ್ಮ ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ಅದನ್ನ ಅದರಿಂದ ಪಾಠ ಕಲಿಯುವಂತಾಗ್ಬೇಕು. ಇಲ್ಲಿ ಜುಡಿಷಿಯರಿಗೆ ಸಿ ಅಟ್ ಒನ್ ಲೆವೆಲ್ ನಾನು ಆಗ್ಲೇ ಹೇಳಿದಂಗೆ it is an attack on the court, attack on the dignity of the Supreme Court, all that. But at the same time it is also an event where Sanatana Dharma is holding the judiciary to ransom. I will attack you ಅಂತ ಹೇಳ್ತಾ ಇದೆ ಸನಾತನ ಧರ್ಮ ಅವನ ಮೂಲಕ, ಅವನ ಅರವತ್ತು ವರ್ಷದ ವಕೀಲನ ಮೂಲಕ ಸನಾತನ ಧರ್ಮ ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಹೇಳ್ತಾ ಇದೆ, ನೀನು ನನಗೆ ಅವಮಾನ ಮಾಡಿದ್ರೆ ನಾನು ನಿನ್ನ ಚಪ್ಪಲಿ ಹೊಡಿತೇನೆ.
ಹ್ಮ್
ಇದು ಸಂದೇಶ, ಇದು ಧರ್ಮದ ಸಂದೇಶ, ಸನಾತನ ಧರ್ಮದ ಸಂದೇಶ.
okay correct correct correct
so ಇದು ಈ ವಿಚಾರ ಬಗ್ಗೆ ಹೇಗೆ ರಿಯಾಕ್ಟ್ ಮಾಡ್ಬೇಕು ನಾವು? ಇಲ್ಲಿನ ಇಲ್ಲಿನ ಮಾಧ್ಯಮಗಳು ಹೇಗೆ ರಿಯಾಕ್ಟ್ ಮಾಡ್ಬೇಕು, ಇಲ್ಲಿನ ನಾಯಕರು ಹೇಗೆ ರಿಯಾಕ್ಟ್ ಮಾಡ್ಬೇಕು?
done.
ಎಂತದೂ ಇಲ್ಲ. Everything is so lukewarm. That is more disappointing ನನಗೆ.
L okay S ನನಗೂ ಎಸ್ ನನಗೂ ಅದೇ ಅನಿಸ್ತಿರೋದು.
That's more disappointing.
ನಾನ್ ಮಾತನಾಡ್ತೀನಿ. ಅವರು ಬಹಳ ಒಳ್ಳೆ ಪಾಯಿಂಟ್ ಹೇಳಿದ್ರು ಇಟ್ನಾಳ್ ಅವರೇ. ಅಂದ್ರೆ ನೇರವಾಗಿ ಸಾಧಿಸಲಾಗದವರು ಈ ತರದ ಆ, ದಾರಿಗಳನ್ನ ಹುಡುಕೊಳ್ತಾರೆ ಅಂತ ಅದು ಬಹಳ ಅರ್ಥ ಇದೆ ಅಂತ ಅನ್ಸುತ್ತೆ ಆ ಸ್ಟೇಟ್ಮೆಂಟ್. ಅದನ್ನ ತಾವ್ ಹೇಗ್ ನೋಡ್ತೀರಿ?
Absolutely absolutely.
ಮತ್ತು ಈ ವ್ಯಕ್ತಿ ಒಬ್ಬ ವ್ಯಕ್ತಿ ಅಲ್ಲ, ಅದೊಂದ್ ಒಂದ್ ಸಿದ್ಧಾಂತ ನೂರ್ ವರ್ಷ ಪೂರೈಸಿದೆ, ಹಿಂದೂ ರಾಷ್ಟ್ರ ಆಗಿಲ್ಲ ಇನ್ನು, ಆ ಫ್ರಸ್ಟ್ರೇಷನ್ ಬೇರೆ ಇದೆ ಅವ್ರಿಗೆ.
ಯಾಕಂದ್ರೆ
ಡನ್, ಕಂಟಿನ್ಯೂ ಮಾಡಿ.
ಇಲ್ಲ, ಈಗ ಒಂದು ಆ ಹಿಂದೂ ರಾಷ್ಟ್ರದ ಒಂದು ಆದರ್ಶ ಅವ್ರ ಡೆಡ್ ಲೈನ್ ಕೊಟ್ಕೊಂಡಿದ್ರು. ಇವರು ಅನೇಕ ವೆಬ್ಸೈಟ್ ಗಳಲ್ಲಿ ಅವರು ಓಪನ್ ಆಗಿ ಬರ್ಕೊಂಡಿದ್ರು. ಅದೇನು ಕದ್ದು ಮುಚ್ಚೇನಿರ್ಲಿಲ್ಲ ಬಿಡಿ. ಎರಡ್ ಸಾವಿರದ ಇಪ್ಪತ್ತೈದು ದಸರಾಗೆ ನಮ್ಗೆ ವಿಜಯದಶಮಿಗೆ ನೂರು ವರ್ಷ ಆಗುತ್ತೆ ಸಂಘಕ್ಕೆ. ಆ ನೂರು ವರ್ಷದ ತುಂಬುವ ಅಷ್ಟೊತ್ತಿಗೆ ನಾವು ಈ ದೇಶವನ್ನ ಹಿಂದೂ ರಾಷ್ಟ್ರವನ್ನಾಗಿ ಮಾಡ್ಬೇಕು, ಇಲ್ಲಿನ ಸೆಕ್ಯುಲರ್ ಮೈಂಡ್ಗಳನ್ನ ತೆಗೆದಾಕ್ಬೇಕು, ಇಲ್ಲಿನ ಮಾವೋಯಿಸ್ಟ್ಗಳನ್ನ ತೆಗೆದಾಕ್ಬೇಕು, ಇಲ್ಲಿನ ಕಮ್ಯುನಿಸ್ಟ್ಗಳನ್ನ ತೆಗೆದಾಕ್ಬೇಕು, ತೆಗೆದಾಕ್ ಇದೇ ಭಾಷೆ ತೆಗೆದಾಕ್ಬೇಕು. ಇದು ಅವ್ರ ಜೊತೆ ಸಂವಾದ ಮಾಡ್ಬೇಕು, ಡಿಬೇಟ್ ಮಾಡ್ಬೇಕು, ಅವ್ರ ಮನಸ್ಸನ್ನು ಗೆಲ್ಬೇಕಂತ ತೆಗೆದಾಕ್ಬೇಕು. ಇದನ್ನ ಬರ್ಕೊಂಡಿದಾರೆ ಅವ್ರು, ಅದ್ರಲ್ಲಿ ಏನು ಆಶ್ಚರ್ಯ ಇಲ್ಲ. ಆದ್ರೆ ವಿನಯ್ ಹೇಳ್ದಂಗೆ ಅದಕ್ಕೂ ಅದರ ವಿನಯ್ ಹೇಳಿದ ಅರ್ಥ ಏನು ಅಂದ್ರೆ, ಈ ಕಾನೂನು ವ್ಯವಸ್ಥೆಯಲ್ಲಿ ಬಾಲನವ್ರಿಗೆ ಗೊತ್ತಿರ್ತದೆ ಇದು, ಲಾ ಎಷ್ಟು ಮುಖ್ಯನೋ ಕೇಸ್ ಲಾ ಕೂಡ ಅಷ್ಟೇ ಮುಖ್ಯ. ನಾಳೆ ಈ ಈ ತರದ ಈ ತರದ ಒಂದು ಹಿಂದುತ್ವವಾದಿ ತೀರ್ಮಾನ ತೀರ್ಪುಗಳು ಬರ್ತಾವಲ್ಲ, they will form the case law which can be cited in various other judge various other arguments. ಹೀಗಾಗಿ ಈ ಕೇಸ್ ಲಾ ಮೂಲಕ ಈ ತರ ಬಿಲ್ಡಪ್ ಮಾಡಿಬಿಟ್ರೆ ಆಮೇಲೆ ಪಾರ್ಲಿಮೆಂಟ್ ಕೂಡ, ಜುಡಿಷಿಯರಿ ಮತ್ತು ಪಾರ್ಲಿಮೆಂಟ್ ಆಟೋನಮಸ್ ಅಲ್ವಾ, ಆಮೇಲೆ ಪಾರ್ಲಿಮೆಂಟ್ ಕೂಡ ಕಾಲಕ್ರಮೇಣವಾಗಿ ಇದನ್ನು ಒಪ್ಬೇಕಾಗ್ತದೆ. ಜೊತೆಗೆ ಪಾರ್ಲಿಮೆಂಟ್ ಅಲ್ಲಿನೇ ಈ ಹಿಂದುತ್ವವಾದಿ ಸರ್ಕಾರ ಕೂತಿರುವಾಗ, ಒಟ್ಟಾರೆ ಹಿಂದೆ ಒಂದು ಸಂಘಟನೆ ಇರುವಾಗ ಈ ದೇಶವನ್ನ ಕೇಸರಿಮಯ ಮಾಡೋದು, ಹಿಂದುತ್ವ ಹಿಂದೂ ಸಮಾಜ ಅಂತೂ ಇದೇ ಇದೇ ಆ ಮಾತು ಬೇರೆ, ಆದ್ರೆ ಹಿಂದುತ್ವವಾದಿ ಸಮಾಜ ಮಾಡೋದು, ಅದ್ರ ಜೊತೆಗೇನೆ ಈ ಫಂಡಮೆಂಟಲಿಸ್ಟ್ ಸೆನ್ಸ್ ಸೆನ್ಸಿಬಿಲಿಟಿ ಇದಾವಲ್ಲ, ಸನಾತನ ಧರ್ಮಕ್ಕೆ ಅವಮಾನ ಆದ್ರೆ ನಾವು ಸಹಿಸೋದಿಲ್ಲ. ಏನ್ರಿ ಯಾಕಂದ್ರೆ ನೀವು ನಾ ನಾನು ಹುಟ್ಟಿದ ಮೇಲೆ ಧರ್ಮ, ನಾನು ಹುಟ್ಟಿದ ಮೇಲೆ ಧರ್ಮ, ಯಾರೋ ಒಬ್ರು ಹೇಳ್ತಾರೆ ನನಗೆ, ನಮ್ಮ ಅಪ್ಪನೋ ನಮ್ಮ ಅಮ್ಮನೋ ಯಾರೋ ಒಬ್ರು ಹೇಳ್ತಾರೆ, ಅವಾಗ ನನ್ಗೆ ಧರ್ಮ ಗೊತ್ತು. ಧರ್ಮ ಧರ್ಮದಿಂದ ನಾನು ಹುಟ್ಟಿಲ್ಲ, ಅಷ್ಟು ಕಾಮನ್ ಸೆನ್ಸ್ ಬೇಡವಾ? ಇದು ವೇದಗಳಲ್ಲಿದೆ, ಉಪನಿಷತ್ತಲ್ಲಿದೆ. ಇದನ್ನ ಆರ್ ಎಸ್ ಎಸ್ ಅಲ್ಲಿ ಕಲ್ಸೋದಿಲ್ಲ, ಈ ತರದನ್ನ ಯಾರು ಕಲ್ಸೋದಿಲ್ಲ ಅಲ್ಲಿ.
ಅಲ್ಲ, ನೀವು ಒಂದು ಇಟ್ನಾಳ್ ಅವರೇ, ಇಟ್ನಾಳ್ ಅವರೇ, ಈ ಸಿದ್ಧಾಂತ ಅಂದ್ರೆ ನಾವು ದೇಶವನ್ನ ಕಟ್ಟೋರು, ದೇಶ ಪ್ರೇಮ ಅಂತ ಹೇಳ್ಕೊಂಡೆ ಆ, ಮತ್ತೆ ವಾಪಸ್ ತಗೊಂಡೋಗಿ ಎಲ್ಲಿ ನಿಲ್ಸೋಕ್ ಹೊರಟಿದ್ದಾರೆ ಮತ್ತು ಇದಕ್ಕೇನಾದ್ರೂ ಒಂದು ಸಫಲತೆ ಸಿಗತ್ತೆ ಅಂತ ಅನ್ಸತ್ತಾ? ನನ್ಗೆ ಒಂದ್ ಅನ್ಸೋದು, ಇಪ್ಪತ್ನಾಲ್ಕರ ಅವರ ಸೋಲು ಅವ್ರಿಗೆ ಎಷ್ಟು ಫ್ರಸ್ಟ್ರೇಟ್ ಮಾಡಿರ್ಬೋದು. ಬಹುಶಃ ನಾನೂರೇನಾದ್ರೂ ಬಂದಿದ್ರೆ ಅವ್ರ ಸಂವಿಧಾನವನ್ನ ಖಂಡಿತ ಬದಲಾವಣೆ ಮಾಡ್ತಿದ್ರು ಅಂತ ಅನ್ಸುತ್ತೆ.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ ಅದ್ರಲ್ಲಿ ಡೌಟೇ ಬೇಡ. ಈ ನೀವು ದೇಶ ಪ್ರೇಮ ಬಗ್ಗೆ ಇವರು ದೇಶ ಪ್ರೇಮಿಗಳ ಅನ್ನೋ ಒಂದು ಅರ್ಥದಲ್ಲಿ ನಾವು ಚರ್ಚೆ ಮಾಡ್ತೀವಲ್ಲ, ನನಗೆ ಇವ್ರು ಎಂದೂ ಕೂಡ ದೇಶ ಪ್ರೇಮಿ ದೇಶ ಪ್ರೇಮಿಗಳು ಅಂತ ಅನ್ಸಿಲ್ಲ. ಯಾಕಂದ್ರೆ ಇವ್ರ ತಲೆಯಲ್ಲಿರೋ ದೇಶನೇ ಬೇರೆ, ಇವ್ರ ತಲೆಯಲ್ಲಿರೋ ಪ್ರೀತಿಯ ಕಲ್ಪನೆನೇ ಬೇರೆ. ಇಲ್ಲಿ ಇವ್ರ ತಲೆಯಲ್ಲಿ ಒಂದು ಆರೋಗ್ಯಕರ ದೇಶದ ಕಲ್ಪನೆ ಇಲ್ಲ, ಒಂದು ಆರೋಗ್ಯಕರ ಪ್ರೀತಿಯ ಕಲ್ಪನೆ ಇಲ್ಲ. ಇವರು ದೇಶ ಪ್ರೇಮ ಒಂದು ಒಂದು ರೀತಿಯ ರೋಗ. ಈಗ ಬಾಲಣ್ಣವ್ರು ಮಾತಾಡಿದ್ರಲ್ಲ, ಇವರು ಆರ್ ಎಸ್ ಎಸ್ ಮತ್ತು ಇತ್ಯಾದಿಗಳ ಈ ಸಂಘಟನೆಗಳು ಬ್ರಿಟಿಷರ ಜೊತೆಗೂಡಿ ಕೆಲಸ ಮಾಡಿದ್ರು ಹಾಗೆ ಅಂತ ಹೇಳಿ, ಇವರ ಒಂದು ಇಡೀ ಸಂವಾದ ಒಂದು ಡಿಸ್ಕೋರ್ಸ್ ನೋಡಿ, ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ಎಲ್ಲ ಅಂಗಸಂಸ್ಥೆಗಳ ಒಂದು ಡಿಸ್ಕೋರ್ಸ್ ಅಲ್ಲಿ ಏನಿರ್ತದೆ, ಮೊಘಲರು ಬಂದು ದೇಶವನ್ನು ನಾಶ ಮಾಡಿಬಿಟ್ರು, ಮುಸ್ಲಿಮರು ಬಂದು ಈ ದೇಶವನ್ನು ಹಾಳು ಮಾಡಿಬಿಟ್ರು, ಮೊಘಲರು ಬಂದು ಈ ದೇಶವನ್ನ ಹಾಳು ಮಾಡಿ ಇಲ್ಲಿನ ಸಂಪತ್ತನ್ನ ಲೂಟಿ ಹೊಡೆದು, except Nasir, what's his name, ನಮ್ಮ ನಾಟಕ ಇತ್ತಲ್ಲ, ಗುಣಮುಖ ನಾಟಕ ಬರುತ್ತಲ್ಲ, ನಾದಿರ್ ಶಾ, ಎಕ್ಸೆಪ್ಟ್ ನಾದಿರ್ ಶಾ ಯಾರು ಕೂಡ ಇಲ್ಲಿನ ಸಂಪತ್ತನ್ನು ಲೂಟಿ ಮಾಡ್ಕೊಂಡು ಬೇರೆ ಕಡೆ ತಗೊಂಡು ಹೋಗಿಲ್ಲ. ಇಲ್ಲಿನ ಮೊಘಲರ ಸಾಮ್ರಾಜ್ಯರು ಇಲ್ಲೇ ಇದ್ರು. ಆದರೆ ಯಾವುದೇ ಒಂದು ಸಾಮ್ರಾಜ್ಯ ನಾದಿರ್ ಶಾನ ಆಚೆ ಕೂಡ ಅವನ ಹತ್ತು ಪಟ್ಟು ಈ ದೇಶವನ್ನು ಲೂಟಿ ಮಾಡಿ ತನ್ನ ದೇಶಕ್ಕೆ ತಗೊಂಡುಕೊಂಡು ಹೋಗಿದ್ದು ಬ್ರಿಟಿಷ್ ಸಾಮ್ರಾಜ್ಯ ಮಾತ್ರ. ಬ್ರಿಟಿಷರು ಮಾತ್ರ ಇಲ್ಲಿನ ಸಂಪತ್ತನ್ನು ಲೂಟಿ ಮಾಡಿದ್ದು. ಅದ್ರ ಜೊತೆಗೆ ಇಲ್ಲಿನ ಸಂಪತ್ತು ಕ್ರಿಯೇಟರ್ಸ್, ಸಂಪತ್ತು ಸೃಷ್ಟಿ ಮಾಡುವಂತ ಜನ ಜನರನ್ನ ತುಳಿದಿದ್ದು. ಅವರನ್ನು ತಪ್ಪಿ ಆದ್ರೂ ಬ್ರಿಟಿಷರನ್ನ ಈ ಆರ್ ಎಸ್ ಎಸ್ ಸಂಘಟನೆಗಳು ಸಂಘ ಸಂಘ ಪರಿವಾರದವ್ರು ಟೀಕೆ ಮಾಡ್ಲಿ ಬ್ರಿಟಿಷರನ್ನ ನೋಡೋಣ. ಅವರು ಟೀಕೆ ಮಾಡೋದು ಮೊಘಲರನ್ನ, ಆ ಬ್ರಿಟಿಷರ್ನ ಏನೂ ಟೀಕೆ ಮಾಡೋದಿಲ್ಲ ಅವರು. ಬ್ರಿಟಿಷ್ ಸಾಮ್ರಾಜ್ಯನ ಟೀಕೆ ಮಾಡೋದಿಲ್ಲ. ಬ್ರಿಟಿಷ್ ಎಂಟೈರ್ ಎರಡು ನೂರು ವರ್ಷದ ಬ್ರಿಟಿಷ್ ಆಡಳಿತದಲ್ಲಿ ಅವರು ಟೀಕೆ ಮಾಡೋದು ಒಬ್ಬನೇ ಒಬ್ಬ ಮನುಷ್ಯನ, that is Thomas Babington Macaulay. ಯಾಕಂದ್ರೆ ಮ್ಯಾಕಾಲೆ ಶಿಕ್ಷಣ ವ್ಯವಸ್ಥೆ ತಗೊಂಬಂದು, ಇಂಗ್ಲಿಷ್ ಶಿಕ್ಷಣ ವ್ಯವಸ್ಥೆ ತಗೊಂಬಂದು ಯೂನಿವರ್ಸಲ್ ಎಜುಕೇಶನ್ ಮಾಡಿಬಿಟ್ಟ ಆ ಮನುಷ್ಯ ಪಾಪ.
ಶಿಕ್ಷಣ, ಹೌದು ಹೌದು,
ಇವ್ರು ಇಡೀ ಒಂದು ಸಂಸ್ಕೃತ ಮತ್ತು ಬ್ರಾಹ್ಮಣಿ ಒಂದು ಕೋಟೆಗೆ ಬಾಂಬ್ ಇಟ್ಬಿಟ್ಟ ಆ ಮನುಷ್ಯ. He made education available to everybody in English and universal, no caste, no gender, nothing, everybody is eligible to learn ಅಂತ ಹೇಳ್ಬಿಟ್ಟ. ಇವ್ರು ಇವ್ರಿಗೆ ಇವ್ರಿಗೆ ಗೊತ್ತಿಲ್ಲದೆ ಏನೋ ಒಂದು ವಿದ್ಯೆ ಕಲ್ತ್ರೆ ಬೆರಳು ಕತ್ ಕೈ ಕಿತ್ಕೊಳ್ಳೋ ಜನ ಇವರು, ಅವ್ರಿಗೆ ಹೆಂಗಾಗಿರ್ಬೇಡ. ಅದಕ್ಕೆ ಅವ್ರು ವೆರಿ ಮೆಕಾಲೆ, ಅದಕ್ಕೆ ಅವ್ರು ಇಡೀ ಶಿಕ್ಷಣ ವ್ಯವಸ್ಥೆ ಟೀಕೆ ಮಾಡೋದು ಮೆಕಾಲೆ ಶಿಕ್ಷಣ ವ್ಯವಸ್ಥೆ ಅಂತ. ಅಂದ್ರೆ ಇವ್ರಿಗೆ ಗುರುಕುಲ ಪದ್ಧತಿಯಲ್ಲಿ ಇವ್ರಿಗೆ ಮತ್ತೆ ನಾವು ಸಂಸ್ಕೃತ ಅದೇ ಅದೇ ಮನಸ್ಫೂರ್ತಿ ಹೇಳ್ತಾ ಕೂತ್ಕೋಬೇಕು, ಅವಾಗ ಖುಷಿ ಆಗುತ್ತೆ. So they are going towards that.
Correct
ಆ ಒಂದು ಈ ಈ ಒಟ್ಟಾರೆ ಹಿನ್ನೆಲೆಯಲ್ಲಿನೇ ಈ ಹಿಂದಿನ ಘಟನೆ ನೋಡ್ಬೇಕು. ಹಿಂದಿನ ಘಟನೆ ಆಗ್ಲಿ, ದಾನಿಶ್ ಅಲಿ ಮೇಲೆ ಆದ ದಾಳಿ ಆಗ್ಲಿ, ವೇಮುಲನ ಆತ್ಮಹತ್ಯೆ ಆಗ್ಲಿ, ಈ ಒಂದು ಹಿನ್ನೆಲೆಯಲ್ಲಿ ನೋಡ್ಬೇಕು ನಾವು. ಯಾಕಂದ್ರೆ ಹಿನ್ನೆಲೆ ನೋಡೋದು ಮಾತ್ರ ಅಲ್ಲ, ಇದಕ್ಕೆ ಸರಿಯಾದ ಪ್ರತಿಕ್ರಿಯೆ ಕೂಡ ಕೊಡ್ಬೇಕಾಗ್ತದೆ. ಸರಿಯಾದ ಪ್ರತಿಕ್ರಿಯೆ ಯಾಕಂದ್ರೆ most important, I cannot, I this is un unpardonable insult on judiciary.
ಕರೆಕ್ಟ್ ಕರೆಕ್ಟ್, ಅದು ಅದು ಬೇಕು. ಹ್ಮ್.